ನಮಸ್ಕಾರ ಸ್ನೇಹಿತರೆ, ನಿರೀಕ್ಷೆಯಂತೆ ಯುವ ರಾಜ್ಕುಮಾರ್ ಅವರ ಅಭಿನಯದ ಎಕ್ಕ ಸಿನಿಮಾ ಭರ್ಜರಿ ಓಪನಿಂಗನ್ನು ಪಡ್ಕೊಂಡಿದ್ದಂತಲೇ ಹೇಳ್ಬೋದು. ಯಾಕಂತೇಳಿದರೆ ಇವತ್ತು ಈ ಚಿತ್ರ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿರೋ ಒಂದು ನಾನು ನೋಡಿದಾಗ ಇದು ಮ್ಯಾಟ್ನಿ ಶೋ ನೋಡಿ ಹೊರಗಡೆ ಬರ್ತಾ ಇರೋವಂಥ ಒಂದು ಜನ ಇದು. ಮಾರ್ನಿಂಗ್ ಶೋ ಕೂಡ ಹೌಸ್ಫುಲ್ ಆಗಿತ್ತು, ಮ್ಯಾಟ್ನಿ ಶೋ ಕೂಡ ಹೌಸ್ಫುಲ್ ಆಗಿ ಇಷ್ಟೊಂದು ಜನ ಹೊರಗಡೆ ಬರ್ತಾ ಇದ್ದಾರೆ. ಹಾಗೆಯೇ ಫಸ್ಟ್ ಶೋ ನೋಡೋದಕ್ಕೆ ಭಾಳಷ್ಟು ಜನ ಕ್ಯೂ ಅಲ್ಲಿ ನಿಂತು ಟಿಕೆಟನ್ನು ತಗೊಳ್ತಾ ಇರೋವಂಥದ್ದು ಕಾಣ್ತು. ಬಂದಿರೋ ಪ್ರೇಕ್ಷಕರಲ್ಲಿ ಯುವಕರು, ವಯಸ್ಸಾದವರು, ಕೆಲವೊಂದು ಮಹಿಳೆಯರು ಕೂಡ ಇದ್ದರು. ಒಂದು ಉತ್ತಮ ಓಪನಿಂಗನ್ನು ಪಡ್ಕೊಂಡಿದೆ. ಎಲ್ಲ ಶೋಗಳು ಹೌಸ್ಫುಲ್ಲು ಹಾಗೂ ಎಲ್ಲ ಲಕ್ಷಣಗಳು ಕಾಣ್ತು. ಮೊದಲನೇ ದಿನ ಚಿತ್ರಕ್ಕೆ ಉತ್ತಮ ಬೆಂಬಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈ ಚಿತ್ರ ಬಹಳಷ್ಟು ಉತ್ತಮ ರೀತಿಯಲ್ಲಿ ಪ್ರಚಾರವನ್ನು ಕೂಡ ಮಾಡಿತ್ತು ಈ ಚಿತ್ರತಂಡದವರು. ಅದೇ ರೀತಿ ಪ್ರೇಕ್ಷಕರಿಂದ ಕೂಡ ಭಾರಿ ಓಪನಿಂಗನ್ನು ಪಡ್ಕೊಂಡಿದೆ. ಪ್ರೇಕ್ಷಕರು ತುಂಬ ಉತ್ತಮ ರೀತಿಯಲ್ಲಿ ಚಿತ್ರಕ್ಕೆ ಸ್ಪಂದಿಸಿದ್ದಾರೆ. ಚಿತ್ರವನ್ನು ವೀಕ್ಷಣೆ ಮಾಡಿದಂತಹ ಪ್ರೇಕ್ಷಕರು ಚಿತ್ರದ ಬಗ್ಗೆ ತುಂಬಾ ಒಂದು ಎಂಜಾಯ್ಮೆಂಟ್ ಮಾಡಿದ್ದಾರೆ. ಕ್ಲಾಸ್ ಮಾಸ್ ಆಡಿಯನ್ಸ್ ಕೂಡ ಚಿತ್ರವನ್ನು ಎಂಜಾಯ್ ಮಾಡಿದ್ದಾರೆ. ಇದರಲ್ಲಿ ಜನರ ಪ್ರತಿಕ್ರಿಯೆ ನೋಡಿದಾಗ ಒಂದು ಅತ್ಯುತ್ತಮ ಮನರಂಜನಾತ್ಮಕ ಸಿನಿಮಾ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ನಿಜವಾಗಲೂ ಒಂದು ಉತ್ತಮ ಟಾನಿಕ್ ರೀತಿಯಲ್ಲಿ ಈ ಚಿತ್ರ ಕೆಲಸವನ್ನು ಮಾಡಿದೆ ಅಂತಲೇ ಹೇಳ್ಬೋದು ಚಿತ್ರೋದ್ಯಮಕ್ಕೆ. ಧನ್ಯವಾದಗಳು.